ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಾನು ಇವತ್ತು ಮಾತಾಡೋದಕ್ಕೆ ಹೊರಟಿರುವ ವಿಚಾರ ಕನ್ನಡ ರಾಜ್ಯೋತ್ಸವದ ಬಗ್ಗೆ. ನವೆಂಬರ್ ಬಂತು ಅಂದರೆ ಕನ್ನಡ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವದ ವಿಶೇಷತೆಗಳನ್ನು ನಾವು ಮಾತಾಡ್ತಾ ಇರ್ತೀವಿ. ಅದ್ರ ಬಗ್ಗೆ ನಾನು ಇವತ್ತು ಮಾತಾಡೋದಕ್ಕೆ ಹೊರಟಿದ್ದೀನಿ. ಏನಂದ್ರೆ, ಎಲ್ಲಾದರೂ ಇರು, ಎಂಥಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ನಾವು ಎಲ್ಲೋದ್ರೂ ನಾವು ಕೇಳ್ತಾನೆ ಇರ್ತೀವಿ. ನವೆಂಬರ್ 1 ಬಂತು ಅಂದ್ರೆ ಕನ್ನಡ ಪರದ ಹೋರಾಟಗಾರರು, 7 ಕೋಟಿ ಕನ್ನಡಿಗರು ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಾಗಿರ್ಬೋದು, ಪ್ರತಿಯೊಂದು ಗಲ್ಲಿಗಳಲ್ಲಾಗಿರ್ಬೋದು, ಅಥವಾ ನಮ್ಮ ಸಾಗರಗಳನ್ನ ದಾಟಿ ಅಮೇರಿಕಾ ಅಥವಾ ಹೊರದೇಶದಲ್ಲಾಗಿರ್ಬೋದು, ಈ ಕನ್ನಡದ ರಾಜ್ಯೋತ್ಸವದ ದಿನವನ್ನ ತುಂಬಾ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತೀವಿ. ನನ್ನ ಫ್ರೆಂಡ್ ಒಬ್ಬ ಕೇಳ್ದ, ಏನ್ ಗುರು ನೀವು ಈ ನವೆಂಬರ್ 1 ಬಂತು ಅಂದ್ರೆ ಎಲ್ಲಾ ಕಡೆ ಸ್ಟೇಟಸ್ ಹಾಕೊಂಡು ಈ ಕನ್ನಡ ರಾಜ್ಯೋತ್ಸವಕ್ಕೆ ಸ್ವೀಟ್ ಹಂಚ್ಕೊಂಡು ತುಂಬಾ ಬಾವುಟ ಎಲ್ಲನ ಆರಿಸ್ಕೊಂಡು ತುಂಬಾ ವಿಶೇಷವಾಗಿ ಸೆಲೆಬ್ರೇಟ್ ಮಾಡ್ತಿರ್ತೀರಾ, ಏನು ಈ ದಿನ, ಏನು ಈ ವಿಶೇಷತೆ, ಏನು ನಿಮ್ದು ಈ ದಿನದ ವಿಶೇಷತೆ ಏನು, ಏನು ಇಷ್ಟೊಂದು ಹುಚ್ಚರಾಗಿದ್ದಾರೆಲ್ಲ ಜನರ, ಏನು ಪ್ರಾಮುಖ್ಯತೆ ಏನು ಅಂತ ಕೇಳ್ದ. ನಾನು ಏನಕ್ಕೆ ಆಚರಣೆ ಮಾಡ್ತೀರಿ ಅಂದ ತಕ್ಷಣ ನಾನು ಸಡನ್ ಆಗಿ ಏಯ್ ಕನ್ನಡ ರಾಜ್ಯೋತ್ಸವ ಕಣೋ, ಕನ್ನಡಿಗರು ಕಣೋ ಅಂತ ಹೇಳ್ದೆ. ಅದಕ್ಕವನು ಅದೆಲ್ಲ ಓಕೆ ಗುರು, ಏನು ವಿಶೇಷತೆ ಏನು ಅಂತ ಕೇಳ್ದ. ಏನು ವಿಶೇಷತೆ ಏನು ಅಂತ ಕೇಳಿದ ತಕ್ಷಣ ನನಗೆ ಸಡನ್ ಆಗಿ ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅವಾಗ ನಾನು ಮಗ ಹೇಳ್ತೀನಿ ಮಗ ಅಂತ ಹೇಳಿ ಮನೆಗೆ ಬಂದೆ. ಇರೋ ವಿಚಾರನ ಹೇಳ್ತಿದ್ದೀನಿ, ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಿದ್ದೀನಿ. ಮನೆಗೆ ಬಂದು ಏನಕ್ಕೆ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ, ಕರ್ನಾಟಕ ಅಂದ್ರೇನು, ಕನ್ನಡ ರಾಜ್ಯೋತ್ಸವವನ್ನು ಏನಕ್ಕೆ ಇಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ, ಯಾಕೆ ನಮಗೆ ಇಷ್ಟು ವಿಶೇಷತೆಯಿಂದ ಕೂಡಿದೆ ಈ ದಿನ ಅಂತ ನಾವು ಯೋಚನೆ ಮಾಡಿದಾಗ ನನಗೆ ಗೊತ್ತಾಗಿದ್ದ ಸತ್ಯ ಏನಂದ್ರೆ, 1956 ನವೆಂಬರ್ 1ರಂದು ರಾಜ್ಯಗಳ ಪುನರ್ವಿಂಗಡಣೆ ಕಾಯ್ದೆಯಡಿ ನಮ್ಮ ರಾಜ್ಯಗಳ ಪುನರ್ವಿಂಗಡಣೆ ಆಗುತ್ತೆ. ಆ ದಿನವನ್ನೇ ನಾವು, ಆ ದಿನ ಐತಿಹಾಸಿಕ ದಿನವನ್ನೇ ನಾವು ಕನ್ನಡ ರಾಜ್ಯೋತ್ಸವವನ್ನಾಗಿ ನವೆಂಬರ್ 1 ನಾವು ಆಚರಣೆಯನ್ನ ಮಾಡ್ತೀವಿ. ಏನ್ ಸಖತ್ತಾಗಿದೆ ಅಲ್ವಾ ಕೇಳೋದಿಕ್ಕೆ. ಅವತ್ತಿನಿಂದ ನಾವು ನವೆಂಬರ್ 1 ಕರ್ನಾಟಕದ ರಾಜ್ಯವನ್ನ ಆ ದಿನದ ಸ್ಮರಣೆಗೋಸ್ಕರ ನಾವು ಕನ್ನಡ ರಾಜ್ಯೋತ್ಸವವನ್ನ ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ವಿ. ವರ್ಷದಿಂದ ವರ್ಷಕ್ಕೆ ಅದನ್ನ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ವಿ. ಅದರ ಕನ್ನಡ ಭಾಷೆಯಲ್ಲಿನ ಪ್ರೇಮ. ಅದಾದ ನಂತರ ಅವನಿಗೆ 1 ಅವರ್ ಕನ್ನಡ ರಾಜ್ಯೋತ್ಸವದ ಬಗ್ಗೆ, ಕನ್ನಡದ ವಿಶೇಷತೆಗಳ ಬಗ್ಗೆ 1 ಅವರ್ ಭಾಷಣ ಮಾಡಿದ್ದೇನೆ. ಯಾಕೆ ಅಂದರೆ ನಮ್ಮ ಕನ್ನಡ ಭಾಷೆ 1 ಅವರ್ ಅಲ್ಲ, ನಿಮಗೆ ಇಡೀ 100 ದಿನಗಳು ಕೂಡ ಮಾತಾಡಿದ್ರು ನಮ್ಮ ಭಾಷೆಯ ವಿಶೇಷತೆ ಮುಗಿಯಲ್ಲ. ಅಷ್ಟು ಶ್ರೇಷ್ಠವಾದಂತಹ ಭಾಷೆ ಕನ್ನಡದ ಭಾಷೆ, ಅಷ್ಟು ಶ್ರೇಷ್ಠವಾದಂತಹ ರಾಜ್ಯ ಕನ್ನಡದ ಕರ್ನಾಟಕ ರಾಜ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏನಂದ್ರೆ ನಮ್ಮ ಕನ್ನಡ ಭಾಷೆ ಎಂಬುದು ಜಗತ್ತಿನಲ್ಲಿ, ಪ್ರಪಂಚದಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆಗಳಲ್ಲಿ 30ನೇ ಸ್ಥಾನದಲ್ಲಿದೆ ಸ್ನೇಹಿತರೆ. ಹೌದು, ಇದನ್ನು ಕೇಳಿದ್ರೆ ನನಗೆ ರೋಮಾಂಚನ ಆಯಿತು. ಈ ವಿಚಾರಗಳನ್ನ ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಕನ್ನಡ ಭಾಷೆಯ ವಿಶೇಷತೆಗಳನ್ನು, ನಾನು ತಿಳ್ಕೊಂಡಿರೋ ಅಷ್ಟು ವಿಶೇಷತೆಯನ್ನು, ರಿಸರ್ಚ್ ಮಾಡಿ ತಿಳ್ಕೊಂಡಿರ್ತಕ್ಕಂಥ ವಿಶೇಷತೆಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೀವು ಯಾರಾದರೂ ಕನ್ನಡ ಭಾಷೆ, ಕನ್ನಡ ರಾಜ್ಯೋತ್ಸವವನ್ನು ಯಾಕೆ ಆಚರಣೆ ಮಾಡ್ತೀರಾ, ಅಷ್ಟು ಏನು ವಿಶೇಷತೆ ಅಂದರೆ ನೀವೆಲ್ಲರೂ ಕೂಡ ಇದನ್ನ ಹೇಳ್ಬೋದು, ಹೆಮ್ಮೆಯಿಂದ ಹೇಳ್ಬೋದು ಅಂತಂಥ ವಿಚಾರಗಳು ನಮ್ಮ ಕನ್ನಡ ಭಾಷೆಯಲ್ಲಿ. ಕರ್ನಾಟಕ ಅಂದರೆ ಅರ್ಥ ಏನು ಅಂತ ಎಲ್ಲರಿಗೂ ಈ ವಿಚಾರ ಗೊತ್ತೇ ಇರಲ್ಲ, ತುಂಬಾ ಜನಕ್ಕೆ ವಿಚಾರ ಗೊತ್ತೇ ಇರಲ್ಲ. ಕರ್ನಾಟಕ, ಕರ್ನಾಟಕ, ಕನ್ನಡ ಅಂತ ಹೇಳ್ತಾ ಇರ್ತೀವಿ. ಬಟ್ ಕರ್ನಾಟಕ ಅಂದ್ರೆ ಅರ್ಥ ಏನು? ಕರ್ನಾಟಕ ಅಂದ್ರೆ ಕಪ್ಪು ಭೂಮಿ, ಎತ್ತರದ ಭೂಮಿ ಅಂತ ಅರ್ಥ. ಎತ್ತರದ ಕಪ್ಪು ಭೂಮಿ ಅಂದ್ರೆ ಹೆಚ್ಚು ನಮ್ಮ ರಾಜ್ಯದಲ್ಲಿ ಕಪ್ಪು ಭೂಮಿಯನ್ನ ಹೊಂದಿರತಕ್ಕಂಥ ಪ್ರದೇಶ ನಮ್ಮ ಕರ್ನಾಟಕ. ಕಪ್ಪು ಭೂಮಿ ಏನಕ್ಕೆ ವಿಶೇಷತೆ ಅಂದ್ರೆ ಹೆಚ್ಚು ನೀರನ್ನ ಹಿಡಿದಿಟ್ಕೊಳ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಕಪ್ಪು ಭೂಮಿ ಮಣ್ಣಿಗಿದೆ. ಮತ್ತೆ ಹೆಚ್ಚು ಭತ್ತವನ್ನ ಬೆಳೆಯೋದಿಕ್ಕೆ ಸೂಕ್ತವಾದಂತಹ ಪ್ರದೇಶ, ಸೂಕ್ತವಾದಂತಹ ಮಣ್ಣು ಕಪ್ಪು ಮಣ್ಣು. ಅದಕ್ಕೋಸ್ಕರ ಕರ್ನಾಟಕ ಅಂತ ಹೆಸರು ಅಲ್ಲಿಂದ ಬಂತು ಸ್ನೇಹಿತರೆ. ಎಷ್ಟು ಕಪ್ಪು ಭೂಮಿ ಇದೆ ಅಂತ ನೀವು ಈ ಕಮೆಂಟ್ ಸೆಕ್ಷನ್ ಅಲ್ಲಿ ನನಗೆ ತಿಳಿಸಿ. ಮತ್ತೆ ಮುಂದುವರೆದಂತೆ ನಮ್ಮ ಭಾಷೆ ಶಾಸ್ತ್ರೀಯ ಸ್ಥಾನಮಾನ ಪಡೆದಿರ್ತಕ್ಕಂಥ ಕೆಲವೇ ಭಾಷೆಗಳಲ್ಲಿ ನನ್ನ ಕನ್ನಡ ಭಾಷೆ ಕೂಡ ಒಂದು. ಈ ದೇಶದಲ್ಲಿ ಕೆಲವೇ ಕೆಲವು ಭಾಷೆಗಳಿಗೆ ಕನ್ನಡ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿರ್ತದೆ. ಆ ಭಾಷೆಗಳ ಸಾಲಿನಲ್ಲಿ ಕನ್ನಡ ಭಾಷೆ ಕೂಡ ಒಂದು ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ ಈ ಸಂದರ್ಭದಲ್ಲಿ. ಹೌದು ಸ್ನೇಹಿತರೆ, ಇದು ನಿಜ. ಮತ್ತೆ ನಮ್ಮ ರಾಜ್ಯ ಅನ್ನೋದು, ನಮ್ಮ ರಾಜ್ಯದ ಬಗ್ಗೆ ತುಂಬಾನೇ ಕವಿಗಳು ತುಂಬಾನೇ ಕೃತಿಗಳನ್ನ ಬರೆದಿದ್ದಾರೆ. ನಮ್ಮ ಕನ್ನಡ ಭಾಷೆ ಬಗ್ಗೆ, ಕರ್ನಾಟಕ ರಾಜ್ಯದ ಬಗ್ಗೆ, ವಿಶೇಷತೆಗಳ ಬಗ್ಗೆ, ಇಲ್ಲಿನ ಮಣ್ಣಿನ ಬಗ್ಗೆ, ಜಲದ ಬಗ್ಗೆ, ನೀರಿನ ಬಗ್ಗೆ, ಹೀಗೆ ತುಂಬಾ ತುಂಬಾ ವಿಶೇಷವಾದಂಥ ಕೃತಿಗಳನ್ನ ಬರೀತಾ ಹೋಗಿದ್ದಾರೆ. ಅಂಥದ್ರಲ್ಲಿ ಅಮೋಘ ವರ್ಷ ಎಂಬ ಒಬ್ಬ ಕವಿ ಕವಿರಾಜ ಮಾರ್ಗದಲ್ಲಿ ಹೀಗೆ ಹೇಳ್ತಾನೆ, ಕನ್ನಡಿಗರ ಗುಣಗಳ ಬಗ್ಗೆ, ವಿಶೇಷತೆಗಳ ಬಗ್ಗೆ ಹೀಗೆ ಹೇಳ್ತಾನೆ. ಇದನ್ನ ಅರ್ಥವನ್ನ, ಇದು ಸಂಸ್ಕೃತದಲ್ಲಿದೆ, ಇದನ್ನ ಅರ್ಥವನ್ನ ನಾನು ತಿಳ್ಕೊಂಡಾಗ ನನಗೊಂದು ಕ್ಷಣ ಏನನ್ನಿಸ್ತು ಅಂದ್ರೆ, ಅಬ್ಬಬ್ಬಬ್ಬಬ್ಬಬ್ಬ ಏನ್ ಗುಣವಂತರು ನಮ್ಮ ಕರ್ನಾಟಕದ ಜನ, ನಮ್ಮ ಕನ್ನಡಿಗರು ಅಂತ ಅನ್ನಿಸ್ತು. ಅದನ್ನ ನಿಮಗೂ ಹೇಳ್ತೀನಿ, ಕೇಳಿ ಸಂತೋಷ ಪಡಿ. ಏನಂತ ಹೇಳ್ತಾನೆ ಅಂದ್ರೆ, ಸಂಸ್ಕೃತ ಕಾವ್ಯದಲ್ಲಿ ಕನ್ನಡಿಗರು ಸುಬಟರ್ಗಳ್, ಕವಿಗಳ್, ಸುಪ್ರಭುಗಳ್, ಚಲುವರ್ಗಳ್, ಅಭಿಜನರ್ಗಳ್, ಗಣಿಗಳ್, ಅಭಿಮಾನಿಗಳ್, ಅತ್ಯುಗ್ರರ್ಗಳ್, ವಿವೇಕಿಗಳ್ ಅಂತ ಹೇಳ್ತಾನೆ ಸ್ನೇಹಿತರೆ. ಇದರ ಅರ್ಥ, ಇದು ಸಂಸ್ಕೃತದಲ್ಲಿದೆ, ಇದರ ಅರ್ಥ ಎಂಥ ಅದ್ಭುತಪೂರ್ವವಾಗಿದೆ ಅಂದ್ರೆ, ನಮ್ಮ ಕರ್ನಾಟಕದ ಜನ, ನಮ್ಮ ಕನ್ನಡಿಗರು, ನಮ್ಮ ಪೂರ್ವಜರು ಆ ಥರ ಹೆಸರುವಾಸಿಗಳಾಗಿದ್ರು ಅಂತ. ಏನಂದ್ರೆ ಸುಭಟರ್ಗಳ್ ಅಂತ ಹೇಳಿದ್ರೆ ನಮ್ಮ ಕನ್ನಡಿಗರು ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡು ಸೈನಿಕರ ತರ ಯುದ್ಧ ಮಾಡೋದಕ್ಕೂ ಕೂಡ ರೆಡಿಯಾಗಿದ್ರು ಪ್ರತಿಯೊಬ್ಬ ಕನ್ನಡಿಗರು. ಅಷ್ಟು ಛಲ, ರೋಷ ಅನ್ನೋದು ಕನ್ನಡಿಗರಲ್ಲಿ ತುಂಬಿ ತುಳುಕ್ತಾ ಇತ್ತು ಜನಗಳೇ, ಸ್ನೇಹಿತರೆ. ಕವಿಗಳಂದ್ರೆ ನಾವು ಯಾವುದೇ ರೀತಿಯಾದಂಥ ಶಾಲೆಗಳು ಇಲ್ಲದಿದ್ದರೂ ಕನ್ನಡದಲ್ಲಿ ಕವಿತೆಗಳನ್ನ ರಚಿಸುವಂತ ಸಾಮರ್ಥ್ಯವನ್ನ ಕನ್ನಡಿಗರು ಹೊಂದಿದ್ರು. ಎಷ್ಟು ಅಭೂತಪೂರ್ವವಾಗಿದೆ ಅಲ್ವಾ ಇದು. ಮತ್ತೆ ಚಲುವರ್ಗಳ್ ಅಂತ ಹೇಳ್ತಾರೆ ಸ್ನೇಹಿತರೆ. ಯಾಕೆ ಇಷ್ಟೊಂದು ಸುಂದರವಾಗಿ ಕರ್ನಾಟಕದ ಜನ ಇವತ್ತು ಇದ್ದಾರೆ ಅಂದ್ರೆ, ಚಲುವರ್ಗಳ್ ನಮ್ಮ ಪೂರ್ವಜರು ಕೂಡ ಅಷ್ಟೇ ಚಲುವರ್ಗಳಾಗಿದ್ರು, ಸುಂದರವಾಗಿದ್ರು. ಅದು ಈ ಮಣ್ಣಿನ ವಿಶೇಷತೆ ಸ್ನೇಹಿತರೆ. ಮತ್ತೆ ಮುಂದುವರೆದಂತೆ ಹೇಳ್ತಾನೆ, ಇನ್ನೊಂದು ನಿಮಗೆ ಎಂಡಿಂಗಲ್ಲಿ ಹೇಳ್ತಾನೆ ಅವನು, ಅತ್ಯುಗ್ರರ್ಗಳ್ ಅಂತ ಹೇಳ್ತಾನೆ ಸ್ನೇಹಿತರೆ. ಅತ್ಯುಗ್ರರ್ಗಳ್ ಅಂದ್ರೆ ನಮ್ಮ ಕನ್ನಡಿಗರು ವಿಶಾಲವಾದಂತಹ ಹೃದಯದವರು. ಎಲ್ಲಿ ತನಕ ವಿಶಾಲವಾದಂತಹ ಹೃದಯದವರು ಅಂದ್ರೆ ನಮ್ಮ ತಂಟೆಗೆ ಯಾರಾದ್ರೂ ಬರ ತನಕ ನಾವು ವಿಶಾಲವಾದಂತಹ ಹೃದಯ ಇರುವಂಥವ್ರು ಕಾಮಾಗಿರ್ತೀವಿ. ಆದ್ರೆ ನಮ್ಮ ತಂಟೆಗೆ ಬಂದ್ರೆ ನಾವು ಅತ್ಯುಗ್ರರ್ಗಳ್ ಅಂದ್ರೆ ಏನನ್ನು ಮಾಡೋದಕ್ಕೂ ನಾವು ಹಿಂಜರಿಯುವುದಿಲ್ಲ. ಅಷ್ಟು ಕೋಪ ಮತ್ತೆ ಉಗ್ರ ರೂಪವನ್ನ ಉಳ್ಳವರು ಅಂತ ಹೇಳ್ತಾನೆ. ಕೊನೆಗೆ ಹೇಳ್ತಾನೆ ವಿವೇಕಿಗಳ್ ಅಂತ ಹೇಳ್ತಾನೆ ಸ್ನೇಹಿತರೆ. ವಿವೇಕಿಗಳ್ ಅಂತ ಹೇಳಿದ್ರೆ ವಿವೇಕದಿಂದ ಅಂದ್ರೆ ಬುದ್ಧಿಯನ್ನ ಉಪಯೋಗಿಸಿ ಯೋಚನೆಯನ್ನ ಮಾಡುವಂಥವ್ರು ಅಲ್ವಾ. ಯಾವುದೇ ಒಂದು ಪರಿಸ್ಥಿತಿಯನ್ನ ಅವಲೋಕನೆಯನ್ನ ಮಾಡಿ ಅದಕ್ಕೆ ತಕ್ಕನಾದಂತಹ ಪ್ರತ್ಯುತ್ತರವನ್ನ ಕೊಡುವಂತಹ ಸಾಮರ್ಥ್ಯ ಕನ್ನಡಿಗರಿಗೆ ಇದೆ ಅಂತ ಹೇಳ್ತಾನೆ. ಅಂತ ಅಮೋಘ ವರ್ಷ ಈ ತರ ಕನ್ನಡಿಗರ ಗುಣಗಳ ಬಗ್ಗೆ ತನ್ನ ಕೃತಿಯಲ್ಲಿ ವರ್ಣಿಸಬೇಕಾದ್ರೆ ತುಂಬಾನೇ ತುಂಬಾನೇ ಅಮೋಘವಾಗಿ ವರ್ಣಿಸಿದ್ದಾನೆ. ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ ಇದನ್ನ ಕೇಳೋದಕ್ಕೆ. ಈಗಲೂ ಕೂಡ ನಾವು ಅಷ್ಟೇ ಸೌಮ್ಯ ಸ್ವಭಾವದವರು, ವಿಶಾಲ ಹೃದಯ ಇರುವವರು. ಆದರೆ ಕೆಲವೊಂದು ವಿಚಾರದಲ್ಲಿ ನಾವು ಕೇಳಬೇಕಾದಂಥ ಪ್ರಶ್ನೆಗಳನ್ನ ಕೆಲವು ಟೈಮ್ ಕೇಳ್ದನೆ ನಮ್ಮ ಜನಗಳು, ನಮ್ಮ ರಾಜ್ಯವನ್ನ ನಾವು ಎಲ್ಲೋ ಒಂದು ಕಡೆ ಹಾಳು ಮಾಡ್ಕೊಳ್ತಾ ಇದ್ದೀವಿ ಅಂತ ನನ್ನ ಅನಿಸಿಕೆ. ಅದನ್ನ ಮುಂದೆ ತಿಳ್ತಾ ಹೋಗೋಣ. ಈ ಶುಭ ಸಂದರ್ಭದಲ್ಲಿ ಆ ಅಶುಭ ವಿಚಾರಗಳನ್ನ ಮಾತಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಮುಂದೊಂದು ದಿನ ಮುಂದೊಂದು ವಿಡಿಯೋವನ್ನ ಮಾಡಿ ಅದಕ್ಕೆ ನಿಮ್ಗೆಲ್ಲರಿಗೂ ಪ್ರೇರಣೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಹೇಳ್ತೀನಿ. ಮತ್ತೆ ಮುಂದೆ ಮುಂದುವರೆದಂತೆ ಕನ್ನಡದ ಈ ಅಮೋಘವಾದಂಥ ಇದು ವಿಶೇಷತೆಗಳನ್ನ ಮುಂದುವರಿಸ್ತಾ ಹೋದ್ರೆ, ಕನ್ನಡ ಭಾಷೆ ಸ್ನೇಹಿತರೆ 8 ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಿದೆ. ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಿರ್ತಕ್ಕಂಥ ಎರಡನೇ ಭಾಷೆ, ಅತಿ ದೊಡ್ಡ ಭಾಷೆ ಯಾವುದು ಅಂದ್ರೆ ಕನ್ನಡ ಭಾಷೆ ಸ್ನೇಹಿತರೆ. 8 ಜ್ಞಾನಪೀಠ ಪ್ರಶಸ್ತಿಗಳು, ಅಬ್ಬಾ ಏನ್ ಗ್ರೇಟ್ ಅಲ್ವಾ? ಕೆಲವೊಂದೊಂದು ಕವಿಗಳ ಹೆಸರು ಹೇಳ್ತಾ ಹೋಗ್ತೀನಿ. ಕುವೆಂಪು, ಬೇಂದ್ರೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಮತ್ತೆ ಚಂದ್ರಶೇಖರ್ ಕಂಬಾರ್ರವರು, ಅನಂತಮೂರ್ತಿಗಳು, ವಿನಾಯಕ ಕೃಷ್ಣ ಗೋಕಾಕ್ ಅವರು, ಶಿವರಾಮ್ ಕಾರಂತ್ರವರು, SL ಭೈರಪ್ಪರವರು, ಹೀಗೆ ಅನೇಕ ಕವಿಗಳು, 8 ಕವಿಗಳಿಗೆ ಜ್ಞಾನಪೀಠ ಪ್ರಶಸ್ತಿ ನಮ್ಮ ಕನ್ನಡ ಭಾಷೆಗೆ ಸಲ್ಲಿದೆ ಸ್ನೇಹಿತರೆ. ತುಂಬಾನೇ ಖುಷಿ ಪಡ್ತಕ್ಕಂಥ ವಿಚಾರ ಇದು. ಈ ಥರದ ವಿಚಾರಗಳನ್ನು ನಮ್ಮ ಜನರಿಗೆ, ನಮ್ಮ ಯುವ ಪೀಳಿಗೆಗಳಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದನ್ನು ಬಿಟ್ಟು ಬೇಡ ಬಿಡಿ, ಅದನ್ನ ಮತ್ತೆ ಮತ್ತೆ ಮಾತಾಡೋದು ಬೇಡ. ಈ ಶುಭ ಸಂದರ್ಭದ ಶುಭ ವಿಚಾರಗಳನ್ನ ಮಾತ್ರ ಮಾತಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಮತ್ತೆ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ನಮ್ಮ ಬೆಂಗಳೂರು ಭಾರತದ IT capital ಅಂತಾನೆ ಹೆಸರುವಾಸಿಯಾಗಿದೆ ಸ್ನೇಹಿತರೆ. ಇದು ಅಕ್ಷರಶಃ ನಿಜ. IT capital ಅಂತ ಹೆಸರುವಾಸಿಯಾಗಿದೆ. ಇಲ್ಲಿ ಎಷ್ಟೋ ಸ್ಟಾರ್ಟ್ಅಪ್ಗಳು, ಎಷ್ಟೋ ಕಂಪನಿಗಳು, ಎಷ್ಟೋ ಕಂಪನಿಗಳ CEOಗಳು ಇಲ್ಲಿ ನೆಲೆಯನ್ನ ಊರಿದ್ದಾರೆ. ಯಾಕಂದ್ರೆ ಈ ಮಣ್ಣಿಗೆ, ಈ ಪ್ರಕೃತಿಗೆ, ಇಲ್ಲಿನ ವಾತಾವರಣಕ್ಕೆ ಮನಸೋತು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅದು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ನಮ್ಮ ಭಾರತದ ಕ್ಯಾಪಿಟಲ್, IT capital Karnataka, ಈ ಬೆಂಗಳೂರು ಆಗಿದೆ. ಪ್ರಪಂಚದಲ್ಲೇ ಎಲ್ಲ ದೇಶದ ಕಣ್ಣು ಬೆಂಗಳೂರು ತತ್ತ ತಿರುಗಿ ನೋಡ್ತಾ ಇದೆ. ಯಾಕಂದ್ರೆ ಇಲ್ಲಿ ಅಷ್ಟೊಂದು ಅದ್ಭುತವಾದ ಟ್ಯಾಲೆಂಟ್ಗಳು ಉದ್ಭವವಾಗ್ತಾ ಇದ್ದಾರೆ ಸ್ನೇಹಿತರೆ, ಹುಟ್ಟಿ ಬರ್ತಾ ಇದ್ದಾರೆ. ಹೊಸ ಹೊಸ ಸ್ಟಾರ್ಟಪ್ಗಳು, ಹೊಸ ಹೊಸ ಆಲೋಚನೆಗಳೊಂದಿಗೆ ಬೆಂಗಳೂರು ಸಂಪದ್ಭರಿತವಾಗಿದೆ. ಅದನ್ನು ಉಳಿಸ್ಕೊಳ್ಬೇಕಾದಂಥ ನಮ್ಮ ಜವಾಬ್ದಾರಿಯಾಗಿದೆ. ಅದರೆಡೆಗೆ ನಮ್ಮ ಸರ್ಕಾರ ಗಮನವನ್ನು ಹರಿಸಬೇಕಾಗಿದೆ. ಅದನ್ನು ಬಿಟ್ಟು ಗುಂಡಿಗಳ ರಾಜ್ಯ, ಈ ಥರದ ಒಂದು ಕೆಟ್ಟ ಹೆಸರು ನಮ್ಮ ರಾಜ್ಯಕ್ಕೆ ಬರದೇ ಇರಲಿ ಅಂತ ನಾನು ಕೇಳ್ಕೊಳ್ತಾ ನನ್ನ ಮುಂದುವರಿಸ್ತಾ ಹೋಗ್ತೀನಿ ನಮ್ಮ ರಾಜ್ಯದ ವಿಶೇಷತೆಗಳನ್ನು. ಮತ್ತೆ ಇನ್ನೊಂದು ವಿಶೇಷತೆ ಏನಂದ್ರೆ, ಫಸ್ಟ್ ಆರ್ಮಿ ಜನರಲ್ ಅವರು ಕೊಟ್ಟಂಥ ರಾಜ್ಯ ಯಾವುದಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಸ್ನೇಹಿತರೆ. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ನಮ್ಮ ಕೊಡಗಿನವರು ಸ್ನೇಹಿತರೆ. ಅವರು ಫಸ್ಟ್ ಮಾರ್ಷಲ್ ಜನರಲ್ ಆಗಿರ್ತಾರೆ ಇಂಡಿಯನ್ ಆರ್ಮಿಗೆ. ಅದನ್ನ ಕೊಟ್ಟತಕ್ಕಂಥ ಹೆಮ್ಮೆಯ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ. ಮತ್ತೆ ಮುಂದುವರೆದಂತೆ ಅನೇಕ ರಾಜಮನೆತನಗಳು, ರಾಷ್ಟ್ರಕೂಟರು, ಚಾಲುಕ್ಯರು, ಹೊಯ್ಸಳರು, ಗಂಗರು, ಮೈಸೂರಿನ ರಾಜಮನೆತನಗಳು, ಅನೇಕ ರಾಜಮನೆತನಗಳು ನಮ್ಮ ರಾಜ್ಯವನ್ನ ಸಂಪದ್ಭರಿತವನ್ನಾಗಿ ಮಾಡಿ ತುಂಬಾ ಯಶಸ್ವಿಯಾದ ಆಡಳಿತವನ್ನ ನಡೆಸಿರ್ತಾರೆ. ಅಂತ ಆಡಳಿತದಲ್ಲಿ ನಮ್ಮ ರಾಜ್ಯ ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೆ ವಿಸ್ತೃತವಾದಂತಹ ಕನ್ನಡ ರಾಜ್ಯವನ್ನ, ಕರ್ನಾಟಕ ರಾಜ್ಯವನ್ನ, ಕನ್ನಡದ ಮಣ್ಣನ್ನ ಸ್ಥಾಪಿಸಿರ್ತಾರೆ ಸ್ನೇಹಿತರೆ.
ಅಂಥ ಒಂದು ಬಲಿಷ್ಠವಾದಂಥ ರಾಜ್ಯವನ್ನ ಕಟ್ಟಿ ರಾಜ್ಯ ಮನೆತನಗಳು ಕರ್ನಾಟಕವನ್ನ, ಕರ್ನಾಟಕದ ಹೆಸರನ್ನ ಅಜರಾಮರವನ್ನಾಗಿ ಮಾಡಿರ್ತಾರೆ. ಅಂಥ ರಾಜ್ಯವನ್ನ ಇಂದು ಗುಂಡಿಗಳ ರಾಜ್ಯ ಎಂದು ಕರೆಸ್ಕೊಳ್ಳೋದು ಬೇಡ. ದಯಮಾಡಿ ನನ್ನ ಸರ್ಕಾರಕ್ಕೆ ಸವಿನಯವಾದಂತಹ ಪ್ರಾರ್ಥನೆ ಏನಾದರೂ ಇದ್ರೆ, ಕರ್ನಾಟಕದ ರಾಜ್ಯದ ಹೆಸರನ್ನ ಅಜರಾಮರವನ್ನಾಗಿ ಉಳಿಸತಕ್ಕಂಥ ಪ್ರಯತ್ನವನ್ನ ನೀವು ದಯಮಾಡಿ ಮಾಡಿ. ಗುಂಡಿಗಳ ರಾಜ್ಯ ಅನ್ನೋ ಹೆಸರು ನಮ್ಮ ರಾಜ್ಯಕ್ಕೆ ಬೇಡ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಮತ್ತೆ ಮುಂದುವರೆದಂತೆ ಸ್ನೇಹಿತರೆ, ನಾವು ಕನ್ನಡಿಗರದ ಹೀಗೆ ಕರ್ನಾಟಕ ರಾಜ್ಯದ ವಿಶೇಷತೆಗಳನ್ನ ಹೇಳ್ತಾ ಹೋಗ್ತಾ ಇದ್ರೆ ಒಂದಲ್ಲ ಎರಡಲ್ಲ, ಹೇಳೋದಕ್ಕೆ ಒಂದು ಕೃತಿನೇ ಬರಿಬೇಕಾಗಿರ್ತದೆ. ಅಷ್ಟೊಂದು ವಿಶೇಷ ಸಂಪದ್ಭರಿತವಾದಂಥ ಭಾಷೆ ನಮ್ಮ ಭಾಷೆ, ಅಷ್ಟೊಂದು ವಿಶೇಷತೆಗಳಿಂದ ಕೂಡಿದಂಥ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ. ಬಿಜಾಪುರದ ಗೋಲ್ ಗುಂಬಸ್ ಆಗಿರ್ಬೋದು, ಹಳೆಬೀಡು, ಬೇಲೂರು, ಮತ್ತೆ ಜೈನರ ನಮ್ಮ ಹಾಸನದ ಜೈನರ ಒಂದು ಟೆಂಪಲ್ ಆಗಿರ್ಬೋದು, ಹೀಗೆ ಮತ್ತೆ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಆದ್ಯ ಕರ್ತವ್ಯ ಈ ಸಂದರ್ಭದಲ್ಲಿ ಏನಾಗಿರ್ಬೇಕು ಅಂದ್ರೆ, ಕನ್ನಡ ಭಾಷೆಯನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದಿನ ಜನ್ರೇಷನ್ ನಾವು ಕೊಡಬೇಕು ಅಂದ್ರೆ ಕನ್ನಡವನ್ನು ಅತಿ ಹೆಚ್ಚಾಗಿ ನಾವು ಬಳಸಬೇಕಾಗತ್ತೆ. ಕನ್ನಡದನ್ನು ನಮ್ಮ ಮನೆಯಲ್ಲಿ ಹೆಚ್ಚಾಗಿ ನಾವು ಮಾತಾಡಬೇಕಾಗತ್ತೆ. 10 ಹಲವು 100 ಭಾಷೆಗಳನ್ನ ಕಲಿಯಿರಿ, ಆದರೆ ಕನ್ನಡಕ್ಕೆ ನಿಮ್ಮ ಹೃದಯದಲ್ಲಿ ಯಾವಾಗಲೂ ಅವಿಸ್ಮರಣೀಯವಾದಂತಹ ಜಾಗವನ್ನ ಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದುವರೆದಂತೆ ಕನ್ನಡ ಭಾಷೆಯನ್ನ ಉಳಿಸೋದ್ರ ಕಡೆಗೆ ನಿಮ್ಮ ಗಮನ ಜಾಸ್ತಿ ಇರಲಿ. ನಿಮ್ಮ ಮಕ್ಕಳಿಗೆ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿ, ಓದಿಸಿ. ಕನ್ನಡ ಭಾಷೆ ಯಾವತ್ತೂ ತುಂಬ ಶ್ರೀಮಂತವಾದಂತಹ ಭಾಷೆ. ಆ ಭಾಷೆಯಲ್ಲಿ ನಿಮ್ಮ ಮಕ್ಕಳು ಕಲ್ತ್ರೆ ಪ್ರತಿಶತ 100% ಅಷ್ಟು ನಿಮ್ಮ ಮಕ್ಕಳು ಯಶಸ್ಸನ್ನ ಕಂಡೇ ಕಾಣ್ತಾರೆ. ಇಂಗ್ಲಿಷ್ ಮಾಧ್ಯಮ, ಇಂಗ್ಲಿಷನ್ನ ಕಲಿಯಿರಿ, ನೂರಾರು ಭಾಷೆಗಳನ್ನ ಕಲಿಯಿರಿ, ವ್ಯವಹಾರಿಕ ಭಾಷೆಗಳನ್ನ ಕಲಿಯಿರಿ, ವ್ಯವಹಾರಿಕ ಭಾಷೆಗಳನ್ನ ಬಳಸಿ, ಅದರ ಜೊತೆಗೆ ಕನ್ನಡವನ್ನ ಜಾಸ್ತಿ ಪ್ರಾಮುಖ್ಯತೆಯನ್ನ ಕೊಡಿ. ಕನ್ನಡದಲ್ಲಿ ಕೃತಿಗಳು ರಚನೆಯಾಗಲಿ, ಕನ್ನಡದಲ್ಲಿ ಅತಿ ಹೆಚ್ಚಿನ ಕೃತಿಗಳು, ಕವಿಗಳು, ಹೊಸ ಹೊಸ ಲೇಖಕರೆಲ್ಲ ಕನ್ನಡದಲ್ಲಿ ಉದ್ಭವವಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕನ್ನಡದ ಜನಪದ ಎಷ್ಟು ಶ್ರೀಮಂತಿಕೆಯಿಂದ ಕೂಡಿದೆ ಸ್ನೇಹಿತರೆ. ಹೇಳ್ಬೇಕಂದ್ರೆ ಕನ್ನಡದಲ್ಲಿ ನನಗೆ ನನ್ನ ಮಗ ಯಾವಾಗಲೂ ಕೇಳ್ತಿರ್ತಾನೆ, ಏನಂದ್ರೆ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಎಂಬ ಪುಣ್ಯಕೋಟಿ ಅಂತ ಈ ಥರದ ತುಂಬ ಶ್ರೀಮಂತವಾದಂಥ ಜನಪದ ಸಾಲುಗಳನ್ನ, ಜನಪದ ಕೃತಿಗಳನ್ನ, ನೂರಾರು ವಿಶೇಷತೆಗಳನ್ನ ಒಳಗೊಂಡಿರುವ ನಮ್ಮ ರಾಜ್ಯ, ನಮ್ಮ ರಾಜ್ಯದ ವಿಶೇಷತೆಯಾಗಿರುತ್ತೆ ಸ್ನೇಹಿತರೆ. ಎಲ್ಲವನ್ನ ಉಳಿಸೋಣ, ಬೆಳೆಸೋಣ, ನಮ್ಮ ರಾಜ್ಯ, ನಮ್ಮ ಭಾಷೆಯನ್ನು ಹೆಚ್ಚಾಗಿ ಬೆಳೆಸೋಣ.
ಯಾಕೆಂದ್ರೆ ಮತ್ತೆ ನಮ್ಮ ರಾಜ್ಯಕ್ಕೆ ವಲಸೆ ಬರ್ತಕ್ಕಂಥ, ಬೇರೆ ರಾಜ್ಯದಿಂದ ವಲಸೆ ಬರ್ತಕ್ಕಂಥ, ಇಲ್ಲಿ ಬದುಕನ್ನ ಕಟ್ಕೊಂಡಿರತಕ್ಕಂಥ ಜನಗಳಿಗೆ ನಾವು ವಿಶಾಲ ಹೃದಯದವರು, ಅವರನ್ನ ಗೌರವಿಸೋಣ, ಅವರಿಗೆ ಪ್ರಾಮುಖ್ಯತೆಯನ್ನ ಕೊಡೋಣ. ನಾವು ಅವರನ್ನು ತುಳಿಯುವಂಥ ಕೆಲಸವನ್ನು ಯಾವತ್ತೂ ಮಾಡಬಾರ್ದು. ಅವ್ರನ್ನ ಒಡೆಯೋದು, ಇದ್ಬಾಡೋದು ಅದು ನಮ್ಮ ಗುಣ ಅಲ್ಲ ಸ್ನೇಹಿತರೆ. ಕವಿ ಅಮೋಘ ವರ್ಷನೇ ಹೇಳಿದಾನೆ, ನಮ್ಮ ಗುಣ ಎಂಥದ್ದು, ಕನ್ನಡಿಗರ ಗುಣ ಎಂಥದ್ದು ಅಂತ. ಆದರೆ ಅವರಿಗೆ ನಮ್ಮ ಭಾಷೆಯನ್ನ ಕಲಿಸೋಣ. ಮತ್ತೆ ಹೊರ ರಾಜ್ಯದ ಬರುವಂತ ನನ್ನ ಸ್ನೇಹಿತರಿಗೆ ನನ್ನ ವಿನಂತಿ ಇಷ್ಟೇ, ನೋಡಿ, ನೀವು ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದ ನೆಲ, ಜಲ ಮತ್ತೆ ನಮ್ಮ ರಾಜ್ಯದ ಮಣ್ಣು ಇವುಗಳನ್ನ ಬಳಸ್ತಾ ಇದ್ದೀರಾ. ಇಲ್ಲಿನ ಈ ನೆಲದ ಋಣವನ್ನ ನೀವು ತೀರಿಸ್ಬೇಕಾಗ್ತದೆ. ಆ ನೆಲದ ಋಣವನ್ನ ನೀವು ಹೇಗೆ ತೀರಿಸ್ತೀರಾ ಅಂದ್ರೆ ನಮ್ಮ ಭಾಷೆಯನ್ನು ಮಾತಾಡೋದರ ಮೂಲಕ, ನಮ್ಮ ಭಾಷೆಯನ್ನು ಹೆಚ್ಚಾಗಿ ಬಳಸುವುದರ ಮೂಲಕ. ನಮ್ಮ ರಾಜ್ಯದಲ್ಲಿ ನಮ್ಮ ಭಾಷೆಯನ್ನು ಹೆಚ್ಚಾಗಿ ಬಳಸಿ ಕಲೀರಿ. ಇಲ್ಲಿ 20 ವರ್ಷ 30 ವರ್ಷದಿಂದ ಇರ್ತೀರಾ, ಆದ್ರೆ ನಮ್ಮ ಭಾಷೆಯನ್ನ ಕಲ್ತಿರಲ್ಲ. ಆದ್ರೆ ನಾವು ಕನ್ನಡಿಗರು ವಿಶಾಲ ಹೃದಯದವರು, ನಿಮಗೆ ಸ್ಥಾನವನ್ನ ಕೊಟ್ಟಿದ್ದೀವಿ, ನಿಮಗೆ ಬದುಕನ್ನ ಕಟ್ಕೊಳ್ಳೋದಕ್ಕೆ ನಮ್ಮ ರಾಜ್ಯದಲ್ಲಿ ನೆಲೆಯನ್ನು ಕೂಡ ನಾವು ಕೊಟ್ಟಿರ್ತೀವಿ. ಆದ್ರೆ ನಮ್ಮ ಭಾಷೆಯನ್ನ ಹೆಚ್ಚಾಗಿ ಬಳಸಿ, ಇದನ್ನು ನಮ್ಮನ್ನ ಸವಿನಯವಾದಂತಹ ಪ್ರಯತ್ನ. ನಿಮ್ಮ ಮಕ್ಕಳಿಗೂ ಕೂಡ ನಮ್ಮ ಭಾಷೆಯನ್ನ ಕಲಿಸ್ಕೊಡಿ. ನಿಮ್ಮನ್ನ ನಮ್ಮವರು ಅಂತ ಇನ್ನ ಹೇಳ್ತಕ್ಕಂಥ ವಿಶಾಲ ಹೃದಯದವರು ನಾವು ಕನ್ನಡಿಗರು. ನಿಮ್ಮನ್ನು ಕೂಡ ನಾವು ಯಾವತ್ತು ಹೊರ ರಾಜ್ಯದವರು, ಹೊರ ಜಿಲ್ಲೆಯವರು ಅಂತ, ನಾವು ಹೊರ ದೇಶದವರು ಅಂತ ಯಾವತ್ತೂ ನಾವು ನೋಡೋದಿಲ್ಲ. ನಮ್ಮ ಭಾಷೆಯನ್ನ ಕಲೀರಿ. ನಮ್ಮೊಳಗೆ ನೀವು ಕೂಡ ಒಬ್ಬರಾಗಿ ನಮ್ಮ ರಾಜ್ಯದಲ್ಲಿ ಸಂತೋಷದಿಂದ ಬದುಕಿ ಬಾಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ರಾಜ್ಯ ಯಾವತ್ತು ನೂರಾರು ವರ್ಷಗಳು ಬಂದರೂ ಕೂಡ ನಮ್ಮ ರಾಜ್ಯದ, ನಮ್ಮ ಭಾಷೆಯ ಹೆಸರು ಸಾವಿರಾರು ದಶಕಗಳೇ ಕಳೆದರೂ ಕೂಡ, ಶತಮಾನಗಳೇ ಕಳೆದರೂ ಕೂಡ ನಮ್ಮ ಭಾಷೆ ಅಜರಾಮರವಾಗಿ ಉಳ್ಕೊಳ್ಳಿ. ನಮ್ಮ ಕನ್ನಡ ಕರ್ನಾಟಕ ರಾಜ್ಯದ ಹೆಸರು ಅಜರಾಮರವಾಗಿ ದೇಶದೆಲ್ಲೆಡೆ ಯಾವತ್ತೂ ಕೂಡ ಇದು ಅಳಿಸಿ ಹೋಗದೇ ಇರಲಿ ಅಂತ ಹೇಳೋದಕ್ಕೆ ಬಯಸ್ತಾ ನಾನು ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯಮಾಡಿ ಲೈಕ್ ಮಾಡಿ ಅಥವಾ ಶೇರ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಬಿ.